ನೋಡಿ, ಫೈನಲಿ ಬಹಳ ಮಹತ್ವವನ್ನು ಪಡ್ಕೊಂಡಿದ್ದಂಥ ಈ ಚುನಾವಣೆಯ ರಿಸಲ್ಟ್ ಬರ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮಗೆ ಕಂಪ್ಲೀಟ್ ಆದಂಥ ಒಂದು ಚಿತ್ರಣ ಗೊತ್ತಾಗತ್ತೆ. ಕೆಲವು ಸಮೀಕ್ಷೆಗಳಿಗೆ ಏನು ಹೇಳಿತು, ಆ ಸಮೀಕ್ಷೆಗಳು ಕೆಲವೊಂದು ನಿಜವಾಗ್ತಾ ಇದೆ, ಇನ್ನು ಕೆಲವೊಂದಷ್ಟರಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ ಕೂಡ ಆಗಿದೆ. ಸೊ BJP ಅವರು ಬಹಳ ಕಾನ್ಫಿಡೆಂಟ್ನಲ್ಲಿ ಇದ್ದಿದ್ದು, Haryana ದಲ್ಲಿ ನಾವು ಹ್ಯಾಟ್ರಿಕ್ ಅನ್ನ ಬಾರಿಸ್ತೀವಿ, ಅಧಿಕಾರಕ್ಕೆ ಬರ್ತೀವಿ, ಜಮ್ಮು Kashmir ದಲ್ಲೂ ಕೂಡ ನಾವು ಅಂದ್ಕೊಂಡಂಗೆ ಆಗತ್ತೆ ಅಂತ. ಕೆಲವು ಕಡೆಯಲ್ಲಿ ಹಿನ್ನಡೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇನ್ನು Haryana ದಲ್ಲಂತೂ ಹಾವು ಏಣಿ ಆಟ ಇದೆ. ಒಮ್ಮೆ Congress ಮುನ್ನಡೆ ಅಂತ ಇದ್ರೆ, ಇನ್ನೊಮ್ಮೆ BJP ಮುನ್ನಡೆ ಅಂತ ಇದೆ. ಸದ್ಯದ ಅಪ್ಡೇಟ್ ಪ್ರಕಾರ BJP 44 ಸ್ಥಾನಗಳಲ್ಲಿ ಮುನ್ನಡೆ ಪಡ್ಕೊಳ್ತಾ ಇದೆ, Congress 41 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಪಡ್ಕೊಳ್ತಾ ಇದೆ. ಏನು ಅಬ್ಬಬ್ಬ ಅಂತ ಅಂದ್ರೆ ಒಂದು 3 ಸಂಖ್ಯೆಯಲ್ಲಿ ಹೆಚ್ಚು ಕಮ್ಮಿ ಇದೆ, ಗೊತ್ತಿಲ್ಲ. ಬೆಳಗ್ಗೆ ಎಲ್ಲ Congress ಮುನ್ನಡೆಯಲ್ಲಿ ಇತ್ತು, ಸದ್ಯದ ಮಟ್ಟಿಗೆ ಈಗ BJP ಮುನ್ನಡೆಯಲ್ಲಿ ಇದೆ. ನೋಡ್ತಾ ನೋಡ್ತಾ ಏನಾಗುತ್ತೆ ಅನ್ನೋದು ನೋಡಬೇಕು. ಮ್ಯಾಜಿಕ್ ನಂಬರ್ ನಿಮಗೆಲ್ಲ ಗೊತ್ತಿರೋ ಹಾಗೇನೆ 44. ಸದ್ಯ ಈಗ BJP ಮ್ಯಾಜಿಕ್ ನಂಬರ್ನ ಹತ್ತತ್ರಕ್ಕೆ Haryana ದಲ್ಲಿ ಇದೆ. ಸೊ ಈ ಎಲ್ಲದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ Hn Chandrashekar ಅವರು, BJP ಯ ವಕ್ತಾರರು ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಸಮೀಕ್ಷೆಗಳು ಒಂದ್ ರೀತಿಯಲ್ಲಿ BJP ಗೆ ಟೆನ್ಷನ್ ಅನ್ನ ತಂದಿದ್ದಂತೂ ಸತ್ಯ. Haryana ದ ವಿಚಾರಕ್ಕೆ ನಾವು ಬರೆಯೋದಾದ್ರೆ ಕಷ್ಟ ಇದೆ ಈ ಬಾರಿ BJP ಅನ್ನೋದು, ಅದಕ್ಕೆ ನಾನಾ ರೀತಿಯಾದಂಥ ಚರ್ಚೆಗಳಾಗಿತ್ತು. ಸೊ ಮೊದಲಿಂದಲೂ ನಾವು ಈ ಮುನ್ನಡೆ ಹಿನ್ನಡೆ ಅಂತ ನೋಡಿದಾಗ ಸ್ವಲ್ಪ ಮಟ್ಟಿಗೆ Congress ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇತ್ತು Haryana ದಲ್ಲಿ. ಸಡನ್ ಆಗಿ ಚೇಂಜಸ್ ಆಗಿದೆ. ಈಗ ಸದ್ಯದ ಮಟ್ಟಿಗೆ Haryana BJP 44. ಏನ್ ಅನಿಸ್ತಾ ಇದೆ ಸರ್? ಯಾವ ಕಾನ್ಫಿಡೆಂಟ್ನಲ್ಲಿ ಇದ್ದೀರಾ ಅಥವಾ ಏನ್ ನಿಮ್ಮ ಲೆಕ್ಕಾಚಾರ ಏನಿದೆ ಅಂತ?
ಇಲ್ಲ, ನಿಮ್ಮ ಅಪ್ಡೇಟ್ ಒಂದು ಸ್ವಲ್ಪ ಹಿಂದೆ ಇದೆ. ಆ್ಯಕ್ಚುಲ್ ಅಪ್ಡೇಟ್ ಇರೋದೀಗ 48-37, 48 BJP ಇದೆ, 37, 11 ಸೀಟ್ಗಳ ವ್ಯತ್ಯಾಸ ಇದೆ.
ಓಕೆ. ಹ್ಮ್. ಓಕೆ.
ನೋಡಿ, ಈ ಎಕ್ಸಿಟ್ ಪೋಲ್ಗಳು ಬರೋದಕ್ಕೆ ಮುಂಚೆನೂ ಕೂಡ ನಾವು ಚುನಾವಣೆಗೆ ಹೋಗ್ಬೇಕಾದ್ರೆ ನಮ್ಗೆ 100% ಕಾನ್ಫಿಡೆನ್ಸ್ ಇತ್ತು, ನಾವು ಮತ್ತೆ ಮೂರನೇ ಬಾರಿ ನಾವು Haryana ದಲ್ಲಿ ಅಧಿಕಾರಕ್ಕೆ ಬಂದೇ ಬರ್ತೀವಿ ಅಂತೇಳಿ.
ಹ್ಮ್
ಎಕ್ಸಿಟ್ ಪೋಲ್ಗಳ ವಿಚಾರಕ್ಕೆ ಹೋದರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆ ಆದಾಗ ರಾಜಸ್ಥಾನ, ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢ ಮೂರನ್ನು ಸೋಲ್ತೀನಿ ಅಂತ ಹೇಳಿತ್ತು. ಆದರೆ ಅಭೂತಪೂರ್ವವಾದ ಜಯವನ್ನು ನಾವು ಗಳಿಸಿದ್ವಿ.
ಹ್ಮ್
ನಮ್ಗೆ Haryana ದಲ್ಲೂ ಅಷ್ಟೇ, ಏನೇ ಎಕ್ಸಿಟ್ ಪೋಲ್ಗಳು ಬಂದರೂ ನಾವು 100% ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಅನುಮಾನ ನಮ್ಗೆ ಇಲ್ಲೇ ಇಲ್ಲ. 100% ಅನುಮಾನ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ನಮಗೆ ಭರವಸೆ ಐತೆ. ಯಾಕೆ ಅಂತ ಹೇಳಿದ್ರೆ 10 ವರ್ಷ ನಾವು ಆಡಳಿತ ಮಾಡಿದ್ಮೇಲೂ ಕೂಡ, 2014ರಿಂದ ನಿರಂತರವಾಗಿ ಆಡಳಿತ ಮಾಡಿದ್ಮೇಲೂ ಕೂಡ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಬಂದಂತಹ ಮತ ಪ್ರಮಾಣ 46.11, 46.11.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಂದರೆ ಜನಗಳು ಅದು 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 ಇವರಿಗೆ ಜಾತಿ ಮುಖಾಂತರ ಹೊಡಿಲಿಕ್ಕೆ ಹೋಗ್ತಾ ಇದ್ದಾರೆ Congress ಅವರು, ಅವರು ಜಾಟರನ್ನ ಬೇರೆ ಮಾಡ್ಲಿಕ್ಕೆ ಹೋಗ್ತಾರೆ, ದಲಿತರ ಮೇಲೆ ಬರ್ತಾರೆ. ಇಡೀ ಎಲ್ಲ ಜಾಟ್ ಸಮುದಾಯ, ದಲಿತ ಸಮುದಾಯ, OBC ಸಮುದಾಯ, ನಮ್ಮ ಮುಖ್ಯಮಂತ್ರಿಗಳು OBC ಸಮುದಾಯದ ಸೈನಿಯವರು ಮುಖ್ಯಮಂತ್ರಿಗಳಾದಮೇಲೆ ಮತ್ತಷ್ಟು ನಮಗೆ ಜನಪ್ರಿಯತೆ ಹೆಚ್ಚು ಆ ವರ್ಗಗಳಲ್ಲಿ ನಮಗೆ ಜಾಸ್ತಿ ಆಗಿದೆ.
ಹ್ಮ್
ಈ ಎಲ್ಲ ಕಾರಣದಿಂದ ಮತ್ತು ಏನು ಈ ಡಿವಿಸಿವ್ ಪಾಲಿಟಿಕ್ಸ್ ಏನಿತ್ತು Congress ದು, ಅದು ಅವ್ರು ಆಡಳಿತ ಮಾಡಬೇಕಾದ್ರೆ ಅವರು ಏನು ಒಂದು ಸರ್ಕಾರಿ ಉದ್ಯೋಗ ಕೊಡಬೇಕಾದ್ರೂ ಲಂಚ ತೊಗೊಂಡು ಅವ್ರಿಗೆ ಖರ್ಚಿ ಚರ್ಚಿ ಅಂತಕ್ಕಂಥ ಒಂದು ಮಾತು ನಡೀತಾ ಇತ್ತು. ಒಂದು ಚೀಟಿ ಇಲ್ಲಿ ಬರ್ಕೊಡೋರು ಒಬ್ಬ Congress ಇಟ್ಟರು ಅವ್ರಿಗೆ ನೌಕರಿ ಸಿಗ್ತಕ್ಕಂಥ ಕೆಲಸ ಆಗ್ತಿತ್ತು.
ಹ್ಮ್
ಆದರೆ BJP ಕಳೆದ 9 ವರ್ಷದಲ್ಲಿ 1,40,000 ಉದ್ಯೋಗಗಳು, ಒಂದೇ ಒಂದು ಕರಪ್ಷನ್ ಚಾರ್ಜಸ್ ಇಲ್ಲ. ಇಡೀ Haryana ಇವತ್ತು ಡೆವಲಪ್ಮೆಂಟ್ ಮಾಡಲ್ ಹೋಗಿದೆ. ಅದಕ್ಕೆ ತಕ್ಕ ಉತ್ತರವನ್ನು ಜನ ಇವತ್ತು ಕೊಡ್ತಾ ಇದ್ದಾರೆ. ಡಿವಿಸಿವ್ ಪಾಲಿಟಿಕ್ಸ್ ಮಾಡ್ತಿದ್ದಂತಹ, ಭ್ರಷ್ಟಾಚಾರದಲ್ಲಿ ಕೂಪದಲ್ಲಿ ಮುಳುಗೋಗಿದ್ದಂತಹ 10 ವರ್ಷದ ಹಿಂದೆ Congress ಸರ್ಕಾರವನ್ನು ಮತ್ತೆ ಅವರ ಯೋಗ್ಯತೆ ಏನು ಅಂತ ತೋರಿಸ್ತಾ ಇದ್ದಾರೆ. ಆಲ್ಮೋಸ್ಟ್ 50 ಸೀಟ್ಗಳನ್ನ ನಾವು ಈಗಾಗಲೇ ಕ್ರಾಸ್ ಆಗಿದ್ದೀವಿ. 90 ಇರ್ತಕ್ಕಂಥ ಇದರಲ್ಲಿ 50 ಸೀಟನ್ನು ನಾವಾಗಲೇ ಕ್ರಾಸ್ ಆಗಿದ್ದೀವಿ. ಅಭೂತಪೂರ್ವವಾದ ಜಯ ಬರ್ತದೆ. ಇದು BJPಯ ಮೋದಿಯವರ ನಾಯಕತ್ವಕ್ಕೆ, BJPಯವರ ನಾಯಕತ್ವಕ್ಕೆ, ಸೈನಿ ನಾಯಕತ್ವಕ್ಕೆ ಜನ ಕೊಟ್ಟಿರ್ತಕ್ಕಂಥ ಅಭೂತಪೂರ್ವವಾದ ಬೆಂಬಲ.
ಅಂದ್ರೆ ಇವಾಗ ಈ ಮುನ್ನಡೆಯನ್ನ ನೋಡ್ಕೊಂಡಾಗ ನೀವು ಹೇಳ್ತಾ ಇರೋದು ನಮ್ಮದೇ
100%, 100%.
2014, 2019 ಇದಾದ ನಂತರ ಈಗ ಮೋದಿ ಅವರ ವರ್ಚಸ್ಸು ಕಮ್ಮಿ ಆಗ್ತಾ ಇದೆ ಅನ್ನೋದನ್ನು Congress ನವ್ರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸೀಟ್ಗಳ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಬರ್ತಾ ಇದೆ ಅಂತ. ಸೊ ಅವ್ರು ಹೇಳ್ತಿರೋದು ಏನು ಅಂತಂದ್ರೆ ಈ ಬಾರಿಯೂ ಕೂಡ ಸಾಕಷ್ಟು ರೀತಿಯಾದಂಥ ಎಡವಟ್ಟುಗಳನ್ನು BJP ಮಾಡ್ಕೊಂಡಿದೆ ಅಂತ. ನೀವೀಗ ಹೇಳ್ತಾ ಇದ್ರಿ ಜಾಟ್ ಸಮುದಾಯ ಆಗಿರ್ಬೋದು ಅಥವಾ ದಲಿತ ಸಮುದಾಯ ಆಗಿರ್ಬೋದು, ಇದನ್ನು ಬೇರ್ಪಡಿಸೋ ಕೆಲಸವನ್ನು Congress ಮಾಡ್ತಾ ಇದೆ ಅಂತ. ಬಟ್ Congress ನವ್ರು ಹೇಳ್ತಾ ಇದ್ದಿದ್ದು ರೈತರಿಗೆ ಅನ್ಯಾಯ ಆಗಿದೆ, ರೈತರಿಗೆ ಮೋಸ ಆಗಿದೆ, ಹೋರಾಟ ಅಂತ ಬಂದಾಗ ರೈತರು ಪರವಾಗಿ ನಿಂತಿಲ್ಲ BJP ಅಂತ. ಸೊ ಆ ಕಾರಣಕ್ಕಾಗಿ BJPಗೆ ಖಂಡಿತವಾಗಿಯೂ ಅಧಿಕಾರ ಬರಲ್ಲ ಅಂತ Congress ನವ್ರ ಲೆಕ್ಕಾಚಾರ ಏನಿತ್ತು ಆ ಲೆಕ್ಕಾಚಾರ ಹಂಗಾದ್ರೆ ಉಲ್ಟಾಗತ್ತೆ. ನೀವು ರೈತರ ಪರವಾಗಿದ್ರಿ, ಆ ರೈತರ ಪರವಾಗಿನ ನೀತಿನೇ ಇದಕ್ಕೆಲ್ಲ ಕಾರಣ ಅಂತ ಅನ್ಸುತ್ತೆ ಸರ್.
100% ಎರಡು ವ್ಯಾಲಿಡೇಟ್ ಮಾಡುತ್ತೆ. ಮೊದಲನೇ ನೋಡಿ, ರೈತ ಚಳವಳಿ ಬಗ್ಗೆ ಮಾತಾಡಿದ್ರು. ರೈತ ಕಾಯ್ದೆಗಳನ್ನು ಏನು ನಾವು ಮಾಡಿದ್ವಿ, ಆ ರೈತ ಕಾಯ್ದೆಗಳನ್ನು ನಾವು ಮಾಡ್ತೀವಿ ಅಂತೇಳಿ Congress 2013ರ ಮ್ಯಾನಿಫೆಸ್ಟೋದಲ್ಲಿತ್ತು, 2014ರ ಮ್ಯಾನಿಫೆಸ್ಟೋದಲ್ಲಿತ್ತು. APMC abolish ಮಾಡ್ತೀವಿ ಅಂತೇಳಿ ಮ್ಯಾನಿಫೆಸ್ಟೋದಲ್ಲಿ ಹಾಕೊಂಡಿದ್ದು Congress. ಕೇರಳದಲ್ಲಿ APMC abolish ಆದಾಗ ಯಾವ ಸರ್ಕಾರ ಇತ್ತು, ಬಿಹಾರಲ್ಲಿ APMC abolish ಆದಾಗ ಯಾವ ಸರ್ಕಾರ ಇತ್ತು? ಅಂದರೆ ಇವರು ಚುನಾವಣೆಗೆ ಹೋಗೋದಕ್ಕೆ ಒಂದು ವಿಚಾರ, ಒಂದು ಸರಿ ಅದೇ ಕೆಲಸವನ್ನು ಮೋದಿಯವರು ಏನಾರು ಮಾಡಿದ್ರು ಅಂತ ಹೇಳಿದ್ರೆ ಅದಕ್ಕೆ ವಿರೋಧ ಮಾಡ್ತಕ್ಕಂಥದ್ದು. ಇವ್ರು ಮಾಡ್ತೀವಿ ಅಂತ ಇವರೇ ಇದೆಲ್ಲ ಹಾಕೊಂಡಿದ್ದು, ಇದು ತೆಗೆದ್ಬಿಟ್ಟು ನೋಡಿದ್ದಾರೆ ಇದನ್ನು ಮ್ಯಾನಿಫೆಸ್ಟೋನ. ಅದಾದ ಮೇಲೆ ಇದೇ ರೈತರ ಪರವಾಗಿ ನಾವು ಎಷ್ಟು ಕೆಲಸಗಳು ಮಾಡಿದ್ದೀವಿ ಅಂತ ಹೇಳಿದ್ರೆ, Congress ಸರ್ಕಾರ ಇಲ್ಲಿವರೆಗೂ ಆಡಳಿತ ಮಾಡಿದಾಗೆಲ್ಲ ಕೇವಲ 3 ಬೆಳೆಗಳಿಗೆ ಅವ್ರಿಗೆ MSP ಕೊಡ್ತಾಯಿದ್ರು. ನಾವಿವತ್ತು 26 ಬೆಳೆಗಳಿಗೆ MSP ಕೊಡ್ತಾ ಇದ್ದೀವಿ. 26 ಬೆಳೆಗೆ, ಆಲ್ಮೋಸ್ಟ್ ಎಲ್ಲ ಬೆಳೆಗಳಿಗೂ. ಅದಾದಮೇಲೆ ಇದು ಯಾವುದು Haryana ದಲ್ಲಿ ಕುಸ್ತಿ ವಿಚಾರದಲ್ಲಿ ಮಾಡ್ತು. ಕುಸ್ತಿ ವಿಚಾರದಲ್ಲಿ FIR file ಮಾಡೋದಕ್ಕೆ ಮೊದಲೇ ಆ್ಯಕ್ಷನ್ ತೊಗೊಂಡಿದ್ವಿ. ಅದಾದ ಮೇಲೆ ಅವ್ರನ್ನ ಯಾರು ಆರೋಪಿಯಾಗಿದ್ದ ಬ್ರಿಜ್ಭೂಷಣ್ ಅವ್ರನ್ನ ಒಲಿಂಪಿಕ್ ಕಬಡ್ಡಿ ಫೆಡರೇಷನ್ ಅಧ್ಯಕ್ಷ ಸ್ಥಾನದಿಂದ ತೆಗೆದ್ವಿ. ಏನೇನೋ ಒಂದು ಸರ್ಕಾರ ನ್ಯಾಯಯುತವಾಗಿ ಮಾಡಬೇಕು ಎಲ್ಲವನ್ನು ಮಾಡಿದ್ವಿ. ಆದರೆ ಆ ಕ್ರೀಡಾಪಟುಗಳನ್ನು ಇಟ್ಕೊಂಡು ಅದರಲ್ಲೂ ಹೊಲಸು ರಾಜಕಾರಣ ಮಾಡಿದ್ದು ಅಂತ Congress. ಇವತ್ತು ಜನ ಬುದ್ಧಿ ಕಲಿಸ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ 5-6 ತಿಂಗಳಲ್ಲಿ ಕೆನ್ನೆ ಮೇಲೆ ಕೆನ್ನೆ ಮೇಲೆ 2 ಸರಿ ಹೊಡೆದಿದ್ದಾರೆ. ಒಂದು ಏನು ಲೋಕಸಭಾ ಚುನಾವಣೆಯಲ್ಲಿ 46.11% ವೋಟ್ ನಮಗೆ ಬಿತ್ತು. ಇವತ್ತು ಕೂಡ 50 ಸೀಟ್ಗಳಾಗಲೇ ಕ್ರಾಸ್ ಆಗೋಗಿದೆ, 52 ನಡೀತಾ ಇದೆ, ಆಗಲೇ 52 ಸೀಟ್ಗಳಲ್ಲಿ ಮುಂದೆ ಬಂದಿದೆ. ಅಭೂತಪೂರ್ವವಾದ ವಿಜಯ ಬರುತ್ತೆ, ನಮ್ಗೆ ಅದರಲ್ಲಿ ಅನುಮಾನ ಇಲ್ಲ. ಜನ ಎಲ್ಲದಕ್ಕೂ ಉತ್ತರ ಕೊಡ್ತಾ ಇದ್ದಾರೆ. ಮತ್ತೊಂದು ಎಂತಹ ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ ಅಂತ ಹೇಳಿದ್ರೆ, ಇದು ಒಂದು ರಾಜೀವ್ ಗಾಂಧಿಯವರು ರಾಹುಲ್ ಗಾಂಧಿಯವರು ವಿದೇಶದಲ್ಲಿ ನಿಂತ್ಕೊಂಡು ಹೇಳ್ತಾರೆ, ನಾವು ಭಾರತದಲ್ಲಿ ಏನು SC STಗಳಿಗೆ ಕೊಡ್ತಿರ್ತಕ್ಕಂಥ ರಿಸರ್ವೇಷನ್ನ ಮುಂದೊಂದು ದಿನ ತೆಗಿತೀವಿ ಅಂತೇಳಿ.
ಅದಾದ ಮೇಲೆ Haryana ದಲ್ಲಿ ಎಷ್ಟು ಬಹಿರಂಗ ಸಭೆಗಳಾಯಿತು. AICC ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಎಷ್ಟು ಸಭೆಗೆ ಅಟೆಂಡ್ ಮಾಡಿದ್ರು? ಕೇವಲ ಒಂದೇ ಒಂದು ಬಹಿರಂಗ ಸಭೆ. ಇದೇ ದಲಿತರಿಗೆ ಕೊಡ್ತಿರ್ತಕ್ಕಂಥ ನ್ಯಾಯ. ಅವರು ಒಂದು ಸ್ಟೇಜ್ ಮೇಲೆ ಮಹಿಳೆಯಲ್ಲಿ ಬಹಿರಂಗವಾಗಿ ಲೈಂಗಿಕ ಕಿರುಕುಳ ಆಗುತ್ತೆ. ಸ್ಟೇಜ್ ಆನ್ the stage, Congress ನ ಚುನಾವಣಾ ಭಾಷಣ ಆನ್ the ಸ್ಟೇಜಲ್ಲಿ ಲೈಂಗಿಕ ಕಿರುಕುಳ ಆಗುತ್ತೆ, ಯಾವುದೇ ಆಕ್ಷನ್ ತಗೊಳ್ಳಲ್ಲ. ನಿಮ್ಮದೇ ಪಾರ್ಟಿಯ ಲೀಡರ್ ಕುಮಾರಿ ಶೆಲ್ಜಾ ಅವರೊಬ್ಬ ದಲಿತ ನಾಯಕಿ, ಅವರು ಅದನ್ನು ಖಂಡಿಸ್ತಾರೆ. ಅದೇ ರಾಹುಲ್ ಗಾಂಧಿ ಖಂಡಿಸಲ್ಲ, ಅದನ್ನು ಸೋನಿಯಾ ಗಾಂಧಿ ಅವರು ಖಂಡಿಸಲ್ಲ, ಬೇರೆ ಯಾರು ಖಂಡಿಸಲ್ಲ. ಮತ್ತು ಇವತ್ತು ಇದು Haryana ದಲ್ಲಿ ಮನೆಯೊಂದು 3 ಬಾಗ್ಲಲ್ಲ, ಮನೆಯೊಂದು 100 ಬಾಗ್ಲಾಗಿದೆ. ಅಲ್ಲಿ ಮನೆಯೇ ಇಲ್ಲ, ಬರೀ ಬಾಗ್ಲುಗಳನ್ನೇ. ಒಂದು ಕಡೆ ಹೂಡಾದೊಂದು ಫ್ಯಾಕ್ಷನು, ಇನ್ನೊಂದು ಕಡೆಗೆ ಕುಮಾರಿ ಶೈಲಜಾ ಅವ್ರದ್ದೊಂದು ಫ್ಯಾಕ್ಷನು, ಇನ್ನೊಂದು ಕಡೆಗೆ ಸುರ್ಜೇವಾಲ ಅವ್ರ ಒಂದು ಫ್ಯಾಕ್ಷನು. ಅವರವರ ಕಿತ್ತಾಡಿ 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 ಇವತ್ತು ಯಾವ ಮಟ್ಟಕ್ಕೆ ನಿಂತಿದೆ ಅಂತ ಹೇಳಿದ್ರೆ, ಗೌರವಯುತವಾಗಿ ಒಂದು 30 ಸೀಟ್ ತೊಗೊಂಡ್ರು ಹೆಚ್ಚು ಅಂತಕ್ಕಂಥ ಭಾವನೆ ಕಾಣಿಸ್ತಾ ಇದೆ ಈಗಾಗಲೇ.
30ಅಷ್ಟೇ ಬರೋದು ಅಂತ.
ಅಷ್ಟು ತಗೊಳ್ಳೋದಿಲ್ಲ ಅಂತ ನೋಡಿ, ರಿಸಲ್ಟ್ ನೋಡಿ ನೀವು ಆಮೇಲೆ.
ಅಂದ್ರೆ ಸಮೀಕ್ಷೆಗಳೆಲ್ಲ ಸುಳ್ಳು ಹೇಳಿದೆ.
100%.
ಸೊ BJP ಅಧಿಕಾರಕ್ಕೆ ಬಂದೇ ಬರುತ್ತೆ ಅನ್ನೋದನ್ನ ನೀವು ಹೇಳ್ತಾ ಇದ್ದೀರಾ. ಸೊ BJP
ಅಲ್ಲ, ಈಗಾಗಲೇ ಬಂದಾಗಿದೆ ಆಲ್ಮೋಸ್ಟ್. ಈಗಾಗಲೇ 4ರಿಂದ 5 ರೌಂಡ್ ಮುಗಿದಿತ್ತು. ಈಗಾಗಲೇ ನಾನು 52 53 ಸೀಟಲ್ಲಿ ನಾವು ಮುಂದೆ ಇದ್ದೀವಿ.
ಮುನ್ನಡೆ ಅದು ಈ ಬೆಳಗ್ಗೆಯಿಂದಲೂ ಅಪ್ಡೇಟ್ ಅನ್ನ ನೋಡ್ತಿದ್ರೆ ಹಾವು ಏಣಿ ಆಟ ಇದೆ. ಯಾವಾಗ ಯಾವ್ದು ಮುಂದೆ ಬರುತ್ತೆ, ಯಾವ್ದು ಯಾವಾಗ ಹಿಂದೆ ಹೋಗುತ್ತೆ ಅನ್ನೋದು ಹೇಳಕ್ಕಾಗಲ್ಲ. ಓಕೆ ಫೈನ್, ನಿಮ್ಮ ಪ್ರಕಾರ ಅದು ಕಂಪ್ಲೀಟ್ ಆಗಿ ಸೀಟ್ ಬಂದೇ ಬರುತ್ತೆ ಅಂತ. ಸೊ Kashmir ವಿಚಾರಕ್ಕೆ ಬರೋದಾದ್ರೆ ನಿಮ್ಮ ಲೆಕ್ಕಾಚಾರ ಏನಾಗಿತ್ತು? ಈಗ ಅಲ್ಲಿ ನಾವು ನೋಡೋದಾದ್ರೆ Congress ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ ಜಮ್ಮು Kashmir ದಲ್ಲಿ. ಸೊ ಅಲ್ಲಿ BJP ಎಡವುತ್ತು ಅಂತ ಅನಿಸ್ತಾ, ಅಥವಾ ನಿಮ್ಮ ಲೆಕ್ಕಾಚಾರ ಏನಾದರೂ ತಲೆ ಕೆಳಗಾಗಿದೆಯಾ, ಅಥವಾ ಅಲ್ಲೂ ಕೂಡ ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿ ಅನ್ನೋದೇನಾದರೂ ಇದೆಯಾ ಸರ್?
2008ರಿಂದ ನಮ್ಮದು ಏರುಗತಿಯಲ್ಲೇ ಸಾಗಿದೆ BJPದು ಜಮ್ಮು ಮತ್ತು Kashmir ದಲ್ಲಿ ಏರುಗತಿನಲ್ಲೇ ಸಾಗಿದೆ.
ಓಕೆ.
ಕಳೆದ ಬಾರಿ ನಮಗೆ 28 ಸೀಟ್ ಬಂದಿತ್ತು. ಈ ಬಾರಿನೂ ಕೂಡ ನಮಗೇನೋ ಒಂದು ಸರ್ಕಾರ ಮಾಡೋದ್ರಲ್ಲಿ ನಮ್ಗೆ ಯಾವುದೇ ಅನುಮಾನಗಳು ಕಾಣ್ತಾ ಇಲ್ಲ.
ಹಾಂ
ಇಲ್ಲಿ ಅಕಸ್ಮಾತ್ ಏನಾದರೂ ನೀವು ಈಗ ಬರ್ತಿರ್ತಕ್ಕಂಥ ಸಮೀಕ್ಷೆಗಳು ನಿಜ ಆಯಿತು ಅಂತ ಹೇಳಿದ್ರು ಅದು Congress ನ ವಿಜಯ ಅಲ್ಲ. Congress ಗೆ ಎಷ್ಟು ಸೀಟ್ ಬರ್ತಾಯಿದೆ? 13-14 ಸೀಟ್ ಬರ್ತಾಯಿದೆ.
ಹಾಂ
ನ್ಯಾಷನಲ್ ಕಾನ್ಫರೆನ್ಸ್ನ ವಿಜಯ ಅದು. ಅವರ ಹಿಂದಗಡೆಗೆ ಇವರು ಹಿಂದಗಡೆ ಕೂತ್ಕೊಂಡು ಅವ್ರ ಬೆನ್ನ ಮೇಲೆ ಕೂತ್ಕೊಂಡು ಒಂದು ಸವಾರಿ ಮಾಡ್ತಾ ಇದ್ದಾರೆ. ಇದು ಇದರದ್ದಲ್ಲ, ನಾವು ಶಕ್ತಿ, ನಿಜವಾದ ಸ್ವಂತ ಸಾಮರ್ಥ್ಯದ ಮೇಲೆ ಶಕ್ತಿ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದು BJPಯಲ್ಲಿ.
BJP. Okay.
Almost ನಾವು ಈಗಾಗಲೇ ಹತ್ತತ್ರ 30ರಲ್ಲಿದ್ದೀವಿ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಒಂದು ಎರಡನೇದೇನಂತ ಹೇಳಿದ್ರೆ, ಹೌದು, Kashmir ಭಾಗದಲ್ಲಿ ನಮ್ಮ ಪ್ರೆಸೆನ್ಸಲ್ಲಿ ಕಡಿಮೆ ಇದೆ. ಕಂಪ್ಲೀಟ್ ಒಂದು ಮುಸಲ್ಮಾನ್ ಬಾಂಧವರು ಇರ್ತಕ್ಕಂಥ ಬಹುಳ್ಯ ಪ್ರದೇಶ. ನಾವು ಅಲ್ಲಿ ಇಡೀ Kashmir ಭಾಗದಲ್ಲಿ ನಾವು ನಿಂತಿರೋದೇ 19 ಸೀಟಲ್ಲಿ ಮಾತ್ರನೇ Kashmir ಭಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಇನ್ನೊಬ್ಬರ ಸಹಾಯವನ್ನು ಕೇಳಲೇಬೇಕಾಗುತ್ತೆ ಬರ್ತಿರ್ತಕ್ಕಂಥ ಸಮಯದಲ್ಲಿ, ಏನು ಸರ್ಕಾರ ಮಾಡ್ತಕ್ಕಂಥ ಸಂದರ್ಭ ಬಂದ್ರೂ ಕೂಡ.
ಹ್ಮ್
ಆದರೆ ಏನು BJP ಅಥವಾ ಮೋದಿಯವರು ಬಂದ ಮೇಲೆ Kashmir ದಲ್ಲಿ ಏನು ಅಭೂತಪೂರ್ವವಾದ ಬದಲಾವಣೆಗಳಾದವು, ಅದು ಡೆವಲಪ್ಮೆಂಟ್ಗಳಾಯಿತು, ಭಯೋತ್ಪಾದನೆ ನಿಲ್ತು, ಕಲ್ಲಡಿಸುತ್ತಿರ್ತಕ್ಕಂಥವ್ರ ಕೈಯಲ್ಲಿ ಇವತ್ತು ಲ್ಯಾಪ್ಟಾಪ್ಗಳು ಕೂತಿದೆ, ಸ್ಟಾರ್ಟಪ್ಗಳು ಶುರುವಾಗಿದೆ.
ಹ್ಮ್
ಇವತ್ತು 2020ರಲ್ಲಿ ಕೇವಲ 23 ಲಕ್ಷ ಜನ ಟೂರಿಸ್ಟ್ಗಳು ಹೋಗಿದ್ರು. ಇವತ್ತು ಇದೇ ಕಳೆದ ವರ್ಷದಲ್ಲಿ 22.1 ಕೋಟಿ ಟೂರಿಸ್ಟ್ಗಳು ಹೋಗಿದ್ದಾರೆ.
ಹ್ಮ್
ಯಾವ ಒಂದು Kashmir ಕ್ಕೆ ಆವತ್ತಿನ ಗೃಹ ಸಚಿವರಾಗಿದ್ದರು UPA ಸರ್ಕಾರದಲ್ಲಿ ಸುಶೀಲ್ ಕುಮಾರ್ ಶಿಂದೆ ಅವರು, ಹೋಮ್ ಮಿನಿಸ್ಟರ್ ಆಗಿಯೂ ಕೂಡ ನನಗೆ ಶ್ರೀನಗರಕ್ಕೆ ಹೋಗೋಕ್ಕೆ ಭಯ ಆಗುತ್ತೆ ಅಂತ ಹೇಳಿದರು. ಅಂಥ ಪರಿಸ್ಥಿತಿ ಇದ್ದಿದ್ದು ಇವತ್ತಿದೇ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಹೋಗಿ ಅಲ್ಲಿ ಹಿಮ ಎಳ್ಸ್ಕೊಂಡು ಆಟ ಆಡ್ತಾರೆ. ಅಂಥ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗಿದೆ, ಅದ್ಭುತವಾದ ಡೆವಲಪ್ಮೆಂಟ್ ಆಗ್ತಾದೆ. ಸಾವಿರಾರು ಕೋಟಿ ಫಾರಿನ್ ಫಂಡ್ಗಳು ಬರ್ತಾ ಇದೆ. 5,600 ಕೋಟಿ ಆಗಲೇ ಆಚೆ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಕೂಡ ಹೋಗಿದೆ. ಭಾರತ ಸರ್ಕಾರ ಕೂಡ 1,22,000 ಕೋಟಿಯಲ್ಲಿ ಇನ್ವೆಸ್ಟ್ಮೆಂಟನ್ನ ಪ್ರಾಜೆಕ್ಟ್ಗಳಿಗೆ ಇದು ಮಾಡ್ತಾ ಇದೆ. ಒಳ್ಳೆ ಡೆವಲಪ್ಮೆಂಟ್ ಆಗ್ತಿದೆ, ಜನ ಕೈ ಹಿಡಿತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ.
ಸೊ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ನೀವು ಹೇಳ್ತಾ ಇದ್ರಿ ಭಯೋತ್ಪಾದನೆ ಅನ್ನೋದು. ಈ ಬಾರಿ ಈ ಚುನಾವಣೆಯಲ್ಲಿ ನಿಮ್ಮ ಅಸ್ತ್ರ ಅದೇ ಕೂಡ ಆಗಿತ್ತು, ಭಯೋತ್ಪಾದನೆ ಅನ್ನುವಂಥ ವಿಚಾರವನ್ನೇ ಅಸ್ತ್ರವನ್ನು ಕೂಡ ಮಾಡ್ಕೊಂಡಿದ್ರೆ. ಸೊ ಇಷ್ಟೆಲ್ಲ ಅಭಿವೃದ್ಧಿ ಆಗಿ ಇಷ್ಟೆಲ್ಲ ಬದಲಾವಣೆ ಆಗ್ತಾ ಇದೆ, ಕಲ್ಲೆಸಿತಾ ಇದ್ದವರು ಅಥವಾ ಕೈಯಲ್ಲಿ ಇನ್ನೇನೋ ಇಟ್ಕೊಂಡವರು ಲ್ಯಾಪ್ಟಾಪ್ ಇಟ್ಕೊಳ್ತಾ ಇದ್ದಾರೆ, ಸ್ಟಾರ್ಟಪ್ಗಳು ಶುರು ಆಗ್ತಾ ಇದೆ, ಎಲ್ಲವನ್ನೂ ಹೇಳ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಅಪ್ಡೇಟ್ ಆಗಿನೂ ಕೂಡ, ಅಭಿವೃದ್ಧಿ ಆಗಿನೂ ಕೂಡ BJPಗೆ ಅಲ್ಲಿ ಏನು ಸಮಸ್ಯೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ ಸರ್.
ಅಲ್ಲ ನೋಡಿ, ಸಮಸ್ಯೆ ಪ್ರಶ್ನೆ ಬರೋದಿಲ್ಲ. ನಾನು ಹೇಳಿದ್ನಲ್ಲ, 2008ರ ಮುಂಚೆ ನಮಗಲ್ಲಿ ಎಕ್ಸಿಸ್ಟೆನ್ಸೇ ಇರಲಿಲ್ಲ.
ಹ್ಮ್
ಎಷ್ಟು ವರ್ಷ ಆಯಿತು ನಮ್ದು ಬಂದು? ಕೇವಲ ಇನ್ನು 15 ವರ್ಷ ಆಯಿತು ನಮ್ಮ BJP ಅಲ್ಲಿ ಇದು ಮಾಡಲಿಕ್ಕೆ ಶುರುವಾಗಿ. ಇವ್ರು 70 ವರ್ಷದಿಂದನೇ ಬರ್ತಾ ಇರೋರು 15 ಸೀಟ್ ತಗೊಳ್ಳೋಕ್ಕೆ ಒದ್ದಾಡ್ತಾ ಇದ್ದಾರೆ. ನಾವು ಆಗಲೇ 30 ಸೀಟ್ಗಳನ್ನ ಕ್ರಾಸ್ ಮಾಡಿದ್ದೀವಿ.
ಹ್ಮ್
ಒಂದು ಅಲ್ಲಿರ್ತಕ್ಕಂತಹ ಜಿಯೋಗ್ರಫಿಕಲ್ ಥಿಂಗ್ಸು ಮತ್ತು ಅಲ್ಲಿರ್ತಕ್ಕಂಥ ಒಂದು ಏನು ಆ ಮುಸಲ್ಮಾನರ ಮಧ್ಯದಲ್ಲಿರ್ತಕ್ಕಂಥ ಬಾಹುಳ್ಯದಲ್ಲಿರ್ತಕ್ಕಂಥ ಅವ್ರ ಮಧ್ಯದಲ್ಲಿ ಏನೊಂದು ಆ ಸೆಪರೇಟಿಸಮ್ ಭಾವನೆಯನ್ನು ಹುಟ್ಟಾಕಿದ್ದಾರೆ. ನಾವು ಭಾರತೀಯರೇ ಅಲ್ಲ ಅಂತಕ್ಕಂಥ ಭಾವನೆಯನ್ನು ಇದೇ ರಾಜಕೀಯ ಪಕ್ಷಗಳು ಅಲ್ಲಿ ಜನರ ಮಧ್ಯೆ ಹುಟ್ಟಾಕಿದ್ದಾರೆ. ಭಾರತವನ್ನು ದ್ವೇಷ ಮಾಡ್ತಕ್ಕಂಥ ಭಾವನೆಗಳನ್ನ ಹುಟ್ಟಾಕಿದ್ದಾರೆ. ಇದು ತುಂಬ ವರ್ಷಗಳ ಕಾಲ ಅವರ ತಲೆಯನ್ನು ಕೆಟ್ಟಿರೋದ್ರಿಂದ ಸ್ವಲ್ಪ ಅವರಲ್ಲೂ ಬದಲಾವಣೆ ಆಗೋದಕ್ಕೆ ಒಂದು ಸ್ವಲ್ಪ ಸಮಯ ಬೇಕಾಗುತ್ತೆ. ಬದಲಾವಣೆ ಆಗ್ತಾ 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 ಅದು BJP ಪರವಾಗೇ ಇರುತ್ತೆ. ನಮಗೇನು ಹೀನಾಯ ಸೋಲಂತ ಏನು ಅಲ್ಲಾಗ್ತಾ ಇಲ್ಲ, ಒಳ್ಳೆ ಸಂಖ್ಯೆನೇ ಬರ್ತಾ ಇದೆ. ಜನರು ಬದಲಾವಣೆ ಆಗಿರೋದಕ್ಕೆ ನಮ್ಗೆ ಅಲ್ಲಿ ಒಳ್ಳೆ ಸಂಖ್ಯೆ ಬರ್ತಾ ಇರ್ತಕ್ಕಂಥದ್ದು.
ಎಸ್, ಇನ್ನು ಅಲ್ಲಿನ ಪ್ರತಿಯೊಂದು ಅಪ್ಡೇಟನ್ನು ನೀಡ್ತಾ ಹೋಗ್ತೀವಿ ಸರ್. ಇಷ್ಟೊತ್ತು ಭಾಗಿಯಾಗಿ ಬಹಳಷ್ಟು ವಿಚಾರಗಳ ಬಗ್ಗೆ ಮಾತಾಡ್ರಿ, thank you sir. ಇದಾಗಿತ್ತು ಇವತ್ತು ನಾವು ವಿಶೇಷ ನೋಡ್ತಾ ಇದ್ದೀವಿ TV5, ಇದು ವಾಸ್ತವದ ಪ್ರತಿರೂಪ.